ಸರ್ ನಮಸ್ತೆ.
ನಮಸ್ತೆ ಅಡಿಗರೇ, ಹೇಳಿ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ, ನಿಮ್ಮ ಆಶೀರ್ವಾದ.
ಹಾಂ, ದೇವರ ಆಶೀರ್ವಾದ.
ಹ್ಮ್.
ಮತ್ತೆ ವಿಶೇಷ ಬ್ಯಾಂಗ್ಳೂರಾ?
ಹಾಂ, ಬ್ಯಾಂಗ್ಳೂರಲ್ಲಿದ್ದೀನಿ.
ಓಕೆ ಓಕೆ ನಾನು ಫೋನ್ ಮಾಡಿದ್ದು, ನಾವು ಹಿಂದೆ ಆ ಸುಕುಮಾರ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಅವನು ಇದು ಮಾಡಿ ಎಲ್ಲ ಗೊತ್ತಲ್ಲ ನಿಮಗೆ ಡೀಟೇಲ್ ಎಲ್ಲ.
ಹ್ಮ್. ಹ್ಮ್. ಗೊತ್ತು ಗೊತ್ತು ನಂಗೆ. ಹೌದು.
ಅವನು ಈಗ ವಾಪಸ್ ಮೊನ್ನೆ ಅವನಿಗೆ ಬಿ ಜೆ ಪಿಲಿ ಸೀಟ್ ಕೊಡಲಿಲ್ಲ ಅಂತ ಕಾಂಗ್ರೆಸ್ಸಿಗೆ ಬಂದಿದ್ದಾನೆ.
ಓ ಹೋ ಹೋ.
ಬಂದು ಈಗ ವಾಪಸ್ಸು ಇಲ್ಲಿ ಬೋರ್ಡಿಗೆ ಇದಾಗಬೇಕು ಅಂತ ಟ್ರೈ ಮಾಡ್ತಾ ಇದ್ದಾನೆ.
ಓ ಮ್ಯಾ ಇದಾಗಬೇಕು ಅಂತ. ಹಾಂ ಹಾಂ. ಓಹೋ.
ಸೊ ಇಲ್ಲಿ ಲೋಕಲ್ ಎಮ್ ಎಲ್ ಎ ಅವನು ಗೋಪಾಲ್ ಪೂಜಾರಿ, ಅವನು ಯೂಸ್ಲೆಸ್ ಫೆಲೋ, ಗೊತ್ತಲ್ಲ ನಿಮ್ಗೆ, ಏನೂ ಪ್ರಯೋಜನ ಇಲ್ಲ.
ಹೌದೌದು ಹೌದು ಹೌದು. ಹ್ಮ್.
ಅವನೇನು ಸೋತಿದ್ದಾನೆ,
ಅವನು ದುಡ್ಡು ತಗೊಂಡು ಯಾರಿಗೆಲ್ಲರಿಗೂ ಬೇಕಾದ್ರೆ ರೆಕಮೆಂಡ್ ಮಾಡ್ತಾನೆ ಗುರು.
ರೆಕಮೆಂಡ್ ಮಾಡ್ತಾನೆ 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 ಅವನು ಆ ಥರ ಇದೆ.
ಹ್ಮ್. ಹ್ಮ್.
ಶಿವಕುಮಾರು ತಾನು ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಾಡಲ್ಲ ಅಂತೆಲ್ಲ ಹೇಳಿ ಹೋಗಿದ್ದಾನೆ.
ಹ್ಮ್ ಹ್ಮ್.
ಇವರೆಲ್ಲ ಒಂದೇ ಥರದವರು, ಗೊತ್ತಲ್ಲ ನಿಮಗೆ.
ಗೊತ್ತು, ನಂಗೆ ಗೊತ್ತು ಗುರು.
ಹಾಂ ಹಾಂ ಹಾಗೆ ನಿಮ್ಮ ಶಿಷ್ಯರಲ್ಲ ಎಲ್ಲ, ಎಲ್ಲ ಅಲ್ಲ, ಇವ್ನು ನಿಮ್ಮ ಶಿಷ್ಯನಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗೆ ಈಗ ಏನಂದರೆ, ಈಗ ಅವನು ಇಲ್ಲಿ ಲೋಕಲ್ ಎಲ್ಲ ಅಗೇನೆಸ್ಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ನಮ್ಮ ಮಧು ಬಂಗಾರಪ್ಪ ಇದ್ದಾನಲ್ಲ, ಮಧು ಬಂಗಾರಪ್ಪನ ಮೊನ್ನೆ ಎಲೆಕ್ಷನ್ನಲ್ಲಿ, ಎಂ ಪಿ ಎಲೆಕ್ಷನ್ನಲ್ಲೆಲ್ಲ ಸ್ವಲ್ಪ ಇಲ್ಲ ಆ ಕಡೆ ಈ ಕಡೆ ಓಡಾಡಿ ಸ್ವಲ್ಪ ಪರಿಚಯ ಗಿರ್ಚಯ ಮಾಡಿಕೊಂಡು ಅವನ ಥ್ರೂ ಸುರ್ಜೇವಾಲಾ ಇದ್ದಾನಲ್ಲ, ಅವನ ಹತ್ರ ಏನೋ ಇಲ್ಲಿಗೆ ಇನ್ಫ್ಲುಯೆನ್ಸ್ ಮಾಡಿಸ್ತಿದ್ದಾನೆ ಅಂತ ಒಂದು ಇದು ಬಂದಿದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ಇವನೇನೋ ಬೇಕಷ್ಟು ದುಡ್ಡು, ಸಿಕ್ಕಾಪಟ್ಟೆ ದುಡ್ಡು ಮಾಡಿಬಿಟ್ಟಿದ್ದಾನೆ ಈ ಎಂ ಪಿ ರಾಘವೇಂದ್ರ ಇವನು ಸೇರಿಕೊಂಡು.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಅದು ಇದು ರೋಡು ಅದು ಇದು ಅಂತ ಕಂಡಪಟ್ಟೆ ದುಡ್ಡನ್ನು ದೋಚ್ಬಿಟ್ಟಿದ್ದಾರೆ ಆ ಟೈಮಲ್ಲಿ.
ಹ್ಮ್ ಹ್ಮ್.
ಹಾಗಾಗಿ ಅವನೀಗ ದುಡ್ಡು ಖರ್ಚು ಮಾಡೋಕ್ಕೂ ರೆಡಿ ಇದ್ದಾನೆ.
ಹ್ಮ್ ಹ್ಮ್.
ಅದಕ್ಕೆ ಈ ಸುರ್ಜೇವಾಲ್ನಿಗೆ ಯಾರು ಚೆನ್ನಾಗಿದ್ದಾರೆ, ಏನು ಏನು ಯಾರು ಮಾತು ಆಡಿದ್ರೆ ನಡೀತದೆ, ಏನಾದರೂ ನಿಮ್ಗೆ ಐಡಿಯಾ?
ಸುರ್ಜೇವಾಲನು ದುಡ್ಡು ತಗೊಂಡೋಗಕ್ಕೆ ಬರೋದು ಗುರು. ಅವನಿಗೆ ಶಿವಕುಮಾರೇ ಸರಿಯಾದ ಗುರು.
ಹೋ ಹೋ ಹಾಂ,
ಶಿವಕುಮಾರ್ಗೆ ಒಂದು ಸ್ಟ್ರಾಂಗ್ ಆಗಿ ಅಪ್ಪನ ಕೈಲಿ ಫೋನ್ ಮಾಡಿಸಿ ಹೇಳಿ, ಈ ರೀತಿ ಮೊದಲೆಲ್ಲ ಈ ರೀತಿ ಮಾಡಿದಾನೆ ಅವನ್ನ ಮತ್ತೆ ಹಾ ಹಾ ಹಾ.
ಸರಿ ಸರಿ, ಅದೆಲ್ಲ ಗೊತ್ತದೆಲ್ಲ ಹೇಳಿದ್ದಾರೆ ಶಿವಕುಮಾರ್ ಅದೆಲ್ಲ ಹೇಳಿ.
ನಾನು ಮಧು ಬಂಗಾರಪ್ಪನ ಹತ್ರ ಬೇಕಾದ್ರೆ ಮಾತಾಡ್ತೀನಿ.
ಹಾಂ, ನೀವು ಒಂದು ಮಾತಾಡಿ ಅವರಿಗೆ ಪ್ಲೀಸ್.
ನಮ್ಮ ಮಧು ಬಂಗಾರಪ್ಪನ ಹತ್ರ ಚೆನ್ನಾಗಿದ್ದರೆ ಅವ್ರ ಹತ್ರ ಮಾತಾಡಿ ಹೇಳ್ತೀನಿ ನಾನು. ಹ್ಮ್.
ಹಾಂ, ದಯವಿಟ್ಟು ಅವನಿಗೇನು ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ, ದೇವ್ರ ಶಾಪ ಸಿಗತ್ತೆ ನಿಮಗೆ.
ಜಿ ಎಸ್ ಗುರುದೇವ, ನೀವು ಹೇಳಿದ್ಮೇಲೆ ಆಯಿತು.
ಎಸ್ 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 ಹಾಂ, ಇದು ಇವ್ನಿಗೆ ಯಾರು ಈಗ ಕ್ಲೋಸು?
ಓಕೆ ಗುರು, ಓಕೆ ಓಕೆ.
ಶಿವಕುಮಾರನೇನಾ?
ಹಾಂ, ಶಿವಕುಮಾರ್ ತುಂಬ ಕ್ಲೋಸ್. ಅವನೇ ದುಡ್ಡೆಲ್ಲ ಸೂಟ್ ಕೇಸಲ್ಲಿ ಕಳ್ಸೋದು.
ಹಾಂ, ಸಿ ಎಮ್ ಸಿ ಎಮ್ ತಾನು ಮಾಡಲ್ಲ ಅಂತ ಹೇಳಿದ್ದಾರೆ.
ಆದ್ದರಿಂದ ಅವನು ತುಂಬ
ಬಟ್ ಇವನೇನೋ ಇವತ್ತೀಗ ಏನೋ ಖಾದರ್ಗೆ ಹೇಳಿಸ್ತಾ ಇದ್ದಾನೆ. ಖಾದರ್ಗೆ ನಾನು ಬೇರೆಯವ್ರ ಹತ್ರ ಮಾತಾಡಿಸ್ತೀನಿ, ಇಲ್ಲ ಈಗ ನಾಳೆ ಸಂಡೇ ಬರ್ತಾನೆ.
ಖಾದರ್ಗೆ ಬೇಕಾದರೆ ನಾನು ಹೇಳ್ತೀನಿ.
ಒಂದು ನೀವು ಹೇಳಿ ಖಾದರ್ಗೆ,
ನಾನು ಖಾದರ್ಗೆ ನಾನು ನಾನು ಹೇಳ್ತೀನಿ ಒಂದು ಮಾತು.
ಯಾಕಂದರೆ ನಿಮ್ಗೆ ಗೊತ್ತಲ್ಲ, ಎಸ್ ಎಂ ಕೃಷ್ಣ ಇದ್ದಾವಾಗ ನಾನೇ ಅದೆಲ್ಲ ಇದು ಮಾಡಿದ್ದು. ಅವನು ಆ ಚಿನ್ನದ ರಥದ ಕೇಸಲ್ಲಿ ಚಿನ್ನದ ರಥ ಎಷ್ಟಿದೆಯೋ ಅಷ್ಟೇ ಗೋಲ್ಡ್ ಹೊಡೆದಿದ್ದಾನೆ.
ಹೌದು ಹೌದು.
ಆ ದುಡ್ಡನ್ನು ತಗೊಂಡೋಗಿ ಪ್ರಭಾಕರ್ ಭಟ್ರಿಗೆ ಯಡಿಯೂರಪ್ಪನ ಸಂತಾನದವ್ರಿಗೆ ಕೊಟ್ಟು ಅವನು ಸೀಟ್ ತಗೊಂಡಿದ್ದು.
ಓಹೋ ಹೋ. ಹ್ಞೂ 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 ನಾನು ಮಧು ಬಂಗಾರಪ್ಪನ ಹತ್ರ ಮಾತಾಡ್ತೀನಿ.
ಇಂಥವರೆಲ್ಲ. ಹಾಂ,
ಆಮೇಲೆ ನಿಮ್ಮ ಎಂಡೋಮೆಂಟ್ ಕಮಿಷನರ್ ಇದಾರಲ್ಲ, ಅವ್ರಿಗೊಂದು ಮಾತು ಹೇಳ್ತೀನಿ, ಈ ರೀತಿ ಇದೆ, ಜಾಸ್ತಿ ಅಲಿಗೇಷನ್ ಇದೆ ಅಂತ.
ಹೌದು, ಬ ಬಸವರಾಜ್ ಸರಿ ಸರಿ,
ನೀವು ಒಂದು ಲೆಟರ್ ಮಾಡಿ ಕಳಿಸ್ಕೊಡಿ ಅವ್ರಿಗೆ, ಇವರಿಗೆ.
ಎಲ್ಲ ಕೊಟ್ಟ ಕೊಟ್ಟಾಯಿತು ಕೊಟ್ಟಾಯಿತು letter ಮಾಡಿಕೊಟ್ಟು ಕೋರ್ಟಿಗೆ ಹಾಕಿ ಕೋರ್ಟಲ್ಲಿ ಇವ್ನು ಮಾಡೋದು ಬೇಡ ಅಂತ ಆರ್ಡ್ರ್ ಮಾಡಿದರು.
Very good, very good, very good. ಹಾಂ ಹಾಂ. ಮತ್ತೆ ಇನ್ನೇನು ಇನ್ನಾದರೂ ಅದಾದಮೇಲೆ?
ಹೇ ಅಲ್ಲ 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 ಹೇಳೋದು ಕೇಳಿ.
ಹಾಂ
ಅದೇನಾಯಿತು, ಮೊನ್ನೆ ಅವನ ಮೇಲಿರೋ ಎಲಿಗೇಷನ್ ಎಲ್ಲ ಕಮಿಷನ್ರ್ ಎನ್ಕ್ವೈರಿ ಮಾಡಲಿ ಅಂತ ಫೈನಲ್ ಆರ್ಡ್ರ್ ಮಾಡಿಬಿಟ್ರು.
ಹಾಂ
ಇಷ್ಟು ದಿವಸ ಸ್ಟೇ ಇತ್ತಲ್ಲ, ಫೈನಲ್ ಆರ್ಡ್ರ್ ಆ ಥರ ಆಗೋಯಿತು.
ಹಾಂ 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 ಹಾಂ. ಆ ಥರ ಅಂದರೆ ಅವನು ತಪ್ಪಿತಸ್ಥ ಅಲ್ಲ ಅಂತ.
ನಾನೇ ತಪ್ಪಿತಸ್ಥ ಅಲ್ಲ ಅಂತ ಹೇಳಲಿಲ್ಲ, ಅವನು ತಪ್ಪಿತಸ್ಥ ಆದರೆ ಕಮಿಷನ್ರ್ ಅದು ಏನಂತ ಎನ್ಕ್ವೈರಿ ಮಾಡಲಿ, it has to be decided by the commissioner ಅಂತ ಮಾಡಿಬಿಟ್ರು.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ.
ಅಂದ್ರೆ ಅವ್ರ ತಲೆ ತಪ್ಪಿಸ್ಕೊಂಡ್ರು ಕೋರ್ಟಲ್ಲಿ ಹಾಗೆ ಅಲ್ಲ,
ಹಾಂ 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 ಹಾಂ. ಹೌದು ಹೌದು.
ಅವನ ತಲೆ ತಪ್ಪಿಸ್ಕೊಂಡೆಲ್ಲ ಕಮಿಷನ್ರ್ ತಲೆ ಮೇಲೆ ಹಾಕಿದ್ರು. ಕಮಿಷನ್ರು ನನಗೆ ಪ್ರೆಷರ್ ಇದೆ ಅಂತಾರೆ ಬಸವರಾಜೇಂದ್ರ. ನೀವು ಒಂದು ಸಲ ಮಾತಾಡಿದರೆ, ಈಗ ನಾವು ಮಾತಾಡೋಕ್ಕೂ ನೀವು ಮಾತಾಡೋಕ್ಕೂ ವ್ಯತ್ಯಾಸ ಇರುತ್ತೆ.
ಓಹೋ. ಹಾಂ. ಎಸ್ ಎಸ್, ನಾನು ಮಾತಾಡ್ತೀನಿ ಬಿಡಿ. ನನಗೆ ನನಗೆ ಗೊತ್ತಾಯ್ತಲ್ಲ ವಿಷಯ. ನಾನು ಮಧು ಬಂಗಾರಪ್ಪನ ಹತ್ರನೂ ಮಾತಾಡ್ತೀನಿ.
ಹಾಂ
ಆದರೆ ಸಿ ಎಮ್ಗೂ ಒಂದು ವರ್ಡ್ ಹಾಕ್ತೀನಿ, ಖಾದರ್ಗೂ ಒಂದು ಮಾತು ಹೇಳ್ತೀನಿ.
ಹಾಂ ಹಾಂ ನಿಮಗೆ ಸಿ ಎಮ್ಮು ಹಾಂ ಪ್ಲೀಸ್ ದಯವಿಟ್ಟು ಒಂದು ಸಹಾಯ ಮಾಡಿ.
ಓಕೆ ಮಾ, ಏ ಮಾಡ್ತೀನಿ. ಏ ನೀವು ಇದೆಲ್ಲ ದಯವಿಟ್ಟು ಗೀವಿಟ್ಟೆಲ್ಲ ಹೇಳ್ಬಾರ್ದು.
<laughs> ಆಯಿತು ಆಯಿತು.
ಓಕೆ ಓಕೆ
ಹಾಂ ಹಾಂ ಓಕೆ. ನಾನು ನಿಮಗೆ ಎಷ್ಟೊತ್ತಿಗೆ ಮಾಡಲಿ? ಸಂಜೆ ಮಾಡಲಾ?
ಮಾಡಿ. ಅವರು ಇವಾಗ ಅಸೆಂಬ್ಲಿ ನಡೀತಾ ಇದೆ, ಖಾದರ್ ಸಿಕ್ಕದು ನೋಡ್ಕೊಂಡು ಮಾತಾಡಬೇಕು.
ಹೌದು
ಫ್ರೀ ಆಗಿರ್ಬೇಕು ಅವರು. ಬ್ಯುಸಿ ಇರೋ ಟೈಮಲ್ಲಿ, ತಲೆ ಬಿಸಿ ಆಗಿರೋ ಟೈಮಲ್ಲಿ ಮಾತಾಡೋದಲ್ಲ ವಿಚಾರಗಳು.
ಹೌದು ಹೌದು ಹೌದು
ಹಾಂ, ನಾನು ಮಾಡ್ತೀನಿ ಬಿಡಿ ಅದನ್ನು, ನಾನು ಮಾಡ್ತೀನಿ.
ಹೌದು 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 ಹೌದು. Okay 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 thank you thank you thank you.
Okay okay.